Welcome back. ಇವತ್ತು ಬೆಳಗ್ಗೆನೇ ತೊಗರಿಕಾಯಿ ಬಂದಿತ್ತು ಅಂತ ತೊಗರಿಕಾಯಿ ತೊಗೊಂಡಿದ್ದೆ. ಇವಾಗೆಲ್ಲ ಅನ್ಸೀಸನಲ್ಲೂ ಎಲ್ಲ ಕಾಳುಗಳು ಬರುತ್ತೆ. ಚೆನ್ನಾಗಿತ್ತು, ಸುಲಿದಿದ್ದೀನಿ. ಫ್ರೆಶ್ಶಾಗೆ ಏನಾದರೂ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಉಪ್ಪಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಡೆ ರವೆ ಹುರಿತಿದ್ದೀನಿ, ಹಾಲಿಟ್ಟಿದ್ದೀನಿ, ಹಂಗೆ ಒಗ್ಗರಣೆಗೆ ಹಾಕ್ತಾಯಿದ್ದೆ. ಇವತ್ತು ತುಳಸಿ ಹಬ್ಬ ಬೇರೆ, ಬೆಳಗ್ಗೆನೇ ಬೇಗ ಎದ್ದು ರೆಡಿಯಾಗಿ ಎಲ್ಲನೂ ಕೆಲಸ ಎಲ್ಲ ಮುಗಿಸ್ದೆ. ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಅಂದರು ಅವರು. ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ತುಂಬ ದಿನದಿಂದ ಹೇಳ್ತಿದ್ದೆ, ಕರ್ಕೊಂಡು ಹೋಗಿರಲಿಲ್ಲ. ಈಗ ಹೇಳಿದ್ದ ಅಂದವೇ ಹೋಗ್ತೀನಲ್ಲ, ಬಿಟ್ಟು ಹೋಗ್ತೀನಿ ಬಾ ಅಂತ ಹೇಳಿದ್ರು. ಹಾಗಾಗಿ ಹೋದೆ. ಎಷ್ಟೋ ದಿನಗಳಿಂದ ಅಲ್ಲಿ ವಾಸು ಪಾಸಲ್ಲಿ ಹೋಗ್ಬೇಕಾದ್ರೆಲ್ಲ ಅನ್ಕೋತಿದ್ದೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಇಲ್ಲಿ ಮೂರು ದೇವ್ರುಗಳಿದೆ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ಚಂದ್ರಮೌಳೇಶ್ವರ ಸ್ವಾಮಿ ಮತ್ತು ಪಾರ್ವತಿ ಅಮ್ಮನವರು. ಚೆನ್ನಾಗಿದೆ ಒಳಗಡೆ ಅಂತೂ ದೇವಸ್ಥಾನ. ಶಿವ ಅಂತೂ ತುಂಬ ಹಳೇದು ಶಿವ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಶಿವನ ಮುಂದೆ ನಂದಿ ಅಂತೂ ಸೂಪರಾಗಿದೆ. ಒಂದೇ ಕಡೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಮತ್ತು ಶಿವಪ್ಪ ಮತ್ತು ಪಾರ್ವತಿ ಅಮ್ಮನವರು ಸಿಗೋದ್ರಿಂದ ಯಾವ ಡೇನಲ್ಲಿ ಹೋದ್ರೂ ಇದು, ಯಾಕಂದರೆ ನಾವು ಒಂದೊಂದು ವಾರದಲ್ಲಿ ಒಂದೊಂದು ದಿನದಲ್ಲಿ ಒಂದೊಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತೀವಲ್ವ, ಹಾಗಾಗಿ ಇದು ಹೋಲ್ ಡೇ ಇದು ದೇವಸ್ಥಾನಕ್ಕೆ ಯಾವಾಗ ಹೋದ್ರೂ ಒಂದೊಂದು ವಿಶೇಷತೆ ಒಂದೊಂದು ದಿನಕ್ಕೆ ಸೂಟಬಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಮಂಗಳವಾರ ಗಣೇಶನ ದೇವಸ್ಥಾನಕ್ಕೆ ಚೌತಿದಲ್ಲಿ ಹೋದ್ರೂ ಇಲ್ಲೂ ಇದೆ, ಸುಬ್ರಹ್ಮಣ್ಯನೂ ಇದೆ, ಶಿವನೂ ಇದೆ, ಪಾರ್ವತಿ ಅಮ್ಮನವರು ಇದೆ. ಹೊರಗಡೆ ಬಂದ್ರೂ ಅಷ್ಟೇ, ಹೊರಗಡೆನೂ ಎಲ್ಲ ಥರದ ದೇವರುಗಳು ಅದು ಇದು ಅಂತ ಎಲ್ಲ ಇದೆ. ಮತ್ತು ಬರ್ತಡೇಗಳು ಆಚರಿಸ್ತಿದ್ರು. ನಾನು ಹೋದಾಗ ಬರ್ತಡೇಗೆ ಡೆಕೋರೇಷನ್ ಮಾಡ್ತಾಯಿದ್ರು. ನೋಡಿ ಸುತ್ತ ಒಂದು ರೌಂಡ್ ಬರ್ತೀನಿ ಹೆಂಗಿದೆ. ಎಕ್ಕದ ಗಿಡಗಳಂತೂ ಸಕ್ಕತ್ತಾಗಿದ್ದಾವೆ. ನೋಡಿ ಎಷ್ಟು ದೊಡ್ಡ ಜಾಗ. ನಂಗೆ ಹೊರ್ಗಡೆಯಿಂದ ನೋಡಿದ್ರೆ ಇಷ್ಟು ಚಿಕ್ಕ ದೇವಸ್ಥಾನ ಅಂತ ಅನಿಸುತ್ತೆ. ಕಾಂಪೌಂಡ್ ಹಾಕಿದ್ದಾರೆ, ಫುಲ್ಲು ದೊಡ್ಡದಿದೆ ಈ ದೇವಸ್ಥಾನ. ಮತ್ತು ಎಕ್ಕದ ಗಿಡ ಎಲ್ಲ ಇದೆ. ಮತ್ತು ನವಗ್ರಹ ದೇವಸ್ಥಾನ, ಅರಳಿಕಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು. ತುಂಬ ದಿನಗಳಿಂದ ಅನ್ಕೋತಿದ್ದೆ ಇಲ್ಲಿಗೆ ಹೋಗ್ಬೇಕು ಅಂತ, ಹೋಗೋಕ್ಕೆ ಆಗಿರಲಿಲ್ಲ. ನೋಡಿ ಸರಸ್ವತಿಪುರಮಲ್ಲಿದ್ದು ಆಸುಪಾಸು ಹೋಗ್ತಾನೆ ಇರ್ತೀವಿ, ನಮ್ಮ ಕಣ್ಣು ಮೀರಿದ್ದೇನೋ ಇರುತ್ತೆ ಅನ್ನೋಕ್ಕೆ ಇದೆ ಇದು. ಅದು ಇಷ್ಟು ದಿನ ಆದಮೇಲೆ ಇದಕ್ಕೆ ದೇವ್ರ ದರ್ಶನ ಸಿಕ್ತು. ನೋಡಿ ಇಲ್ಲಿ ಔಟ್ಲುಕ್ ಆ ಥರ ಇದೆ. ಇದು ನವಗ್ರಹೇಶ್ವರ ಸ್ವಾಮಿ. ಇದಕ್ಕೆ ಎಷ್ಟು ಸುತ್ತು ಸುತ್ತಬೇಕು ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬೇಕು ಹಾಗೆ ಸುತ್ತಿ. ನಾನಂತೂ ಇಲ್ಲಿಗೆ ಬಂದು ಇಲ್ಲೊಂದು 3 ಸುತ್ತು ಸುತ್ತದೆ. 3 ಸುತ್ತು, 9 ಸುತ್ತು, 12 ಸುತ್ತು, 21 ಸುತ್ತು ಅಂತ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾರಾದರೂ ಗೊತ್ತಿರೋರಿದ್ದರೆ ಕಮೆಂಟ್ ಮಾಡಿ. ಎಸ್, ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ. ಸುನಿ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಜನ ಏನಿಲ್ಲ ದೇವಸ್ಥಾನದಲ್ಲಿ, ಬಂದು ಬಂದು ಹಂಗಂಗೆ ಹೋಗ್ತಿರ್ತಾರೆ. ಸುನಿ ಬಂದರು, ಅವರು ದರ್ಶನ ಮಾಡ್ಕೊಂಡು ಬಂದರು. ಅಲ್ಲಿಂದ ಬಂದಮೇಲೆ ತುಳಸಿ ಕಟ್ಟೆಗೆ ನಾವು ರೆಡಿ ಮಾಡ್ಕೊಂಡಿದ್ದು. ಬರಬೇಕಾದ್ರೇ ನಳ್ಳಿಕಾಯಿ ಗಿಡ ತಂದಿದ್ದೆ. ನೋಡಿ ನಳ್ಳಿಕಾಯಿ ಎಷ್ಟೊಂದಿದೆ. ಆ್ಯಕ್ಚುಲಿ ನಳ್ಳಿಕಾಯಿ ಗಿಡಕ್ಕಿಂತ ನಳ್ಳಿಕಾಯಿ ಇರೋದಕ್ಕೆ ತುಂಬ ಜಾಸ್ತಿ ರೇಟು ಅಂತ ಎಲ್ಲ ಹೇಳ್ತಿದ್ರು. ಎಲ್ಲಿ ಅಂತ ಹೇಳಿ ನಾವು ನಮ್ಮದು ತುಳಸಿ ಸ್ವಲ್ಪ ಎಲೆ ಎಲ್ಲ ಬಿದ್ದೋಗ್ಬಿಟ್ಟು ಚಿಕ್ಕದಾಗಿದೆ, ಬಟ್ಟು ಹೆಲ್ತಿ ಆಗಿದೆ ನಮ್ಮ ತುಳಸಿ. ಯಾಕಂದರೆ ಬಾಡಬಾರ್ದು ಅಂತ ಹೇಳ್ತಾರಲ್ವ ತುಳಸಿ, ನಮ್ಮ ತುಳಸಿ ಬಾಡಿಲ್ಲ, ಅದು ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ಎಲ್ಲ ತೆಗ್ದಿದ್ದೀವಿ, ಇನ್ನೂ ಚೆನ್ನಾಗಿ ಚಿಗುರುತ್ತಿದೆ.
ಖುಷಿ ಆಯಿತು. ಎಲ್ಲ ನಮ್ಮ ಧನ್ಯನೂ ಬಂದಳು, ಧನ್ಯನೂ ಮತ್ತು ರಮ್ಯಾ ವೀಡಿಯೋ ಮಾಡ್ತಾಯಿದ್ದಾರೆ. ಮತ್ತು ವಿಜಯ ಆಂಟಿ ಮತ್ತು ನಮ್ಮ ಅತ್ತೆ ಎಲ್ಲ ಹೊರಗಡೆ ಒಳಗಡೆ ಹೊರಗಡೆಗೆ ನೋಡ್ತಾಯಿದ್ರು ಅಲ್ಲಿ ಕೂತ್ಕೊಂಡು. ನಾನು ಧನ್ಯ ಡೆಕೋರೇಷನ್ ಮಾಡ್ತೀವಿ ಅಂತ ಇರೋ ಹೂಗಳೆಲ್ಲನೂ ತೊಗೊಂಡು ಡೆಕೋರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ನಮ್ಮತ್ತೆ ಹೇಳಿದ್ರು ನೀವು ಸೇವಂತಿಗೆ ಹೂವಲ್ಲಿ ಮಾಡಿ ಅಂತ. ಯಾಕಂದರೆ ದಾಸವಾಳ ನಮ್ಮ ಮಾವ ತುಂಬ ಚೆನ್ನಾಗಿ ತಂದಿದ್ರು, ಅದೇನೇ ಚೆನ್ನಾಗಿತ್ತು ಅಂತ ಹೇಳಿ ಮಾಡ್ದು. ನೋಡಿ ಆಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇರೋ ಹೂವಲ್ಲಿ ಡೆಕೋರೇಷನ್ ಮಾಡೋದು ನಮ್ಮಿಂದನೇ ಕಲಿಬೇಕು ಅಂತ ಅನ್ನಿಸ್ತು. ಆಮೇಲೆ ಲಾಸ್ಟಲ್ಲಿ ನಮ್ಮತ್ತೆ ಕೃಷ್ಣನ ವಿಗ್ರಹ ಇಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಕೃಷ್ಣನ ವಿಗ್ರಹ ಇಟ್ಮೇಲೆ ಅಂತೂ ಒಳ್ಳೆ ಲುಕ್ ಬಂತು. ಲುಕ್ ಬಂತು. ನಾವು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ರೆಡಿ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದೆವು. ಕೃಷ್ಣಗೆ ಎಷ್ಟು ಅಲಂಕಾರ ಮಾಡಿದ್ರು ಸಾಲಲ್ಲ ಅಂತಾರೆ. ನಾವು ಇರೋದ್ರಲ್ಲಿ ನೀಟಾಗಿ ಅಲಂಕಾರ ಮಾಡಿದ್ದೀವಿ. ಕೆಲವರೆಲ್ಲ ಸೀರೆ ಉಡಿಸಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಸಕ್ಕತ್ತಾಗಿರುತ್ತೆ ನೋಡೋದಕ್ಕೆ. ಇದು ತುಳಸಿ ನಮ್ಮ ಅಂತ ಇರಬೇಕು, ಆ ಥರ ಇರುತ್ತೆ. ಹೆಣ್ಮಕ್ಳಿಗೆ ಶೃಂಗಾರ ಮಾಡ್ಕೊಳ್ಳೋದೇ ಖುಷಿ ಅಂತೆ, ಅಂಥದ್ರಲ್ಲಿ ಹೂಗಳೆಲ್ಲ ಇಟ್ಟು ಮಾಡೋದು ಅಂತ ಇನ್ನೂ ಖುಷಿ ಅಂತ ಹೇಳಿ ನಾನು ಧನ್ಯ ಸೂಪರಾಗಿ ಅಲಂಕಾರ ಮಾಡಿದ್ದೀವಿ. ವೈಟು ಮತ್ತು ರೆಡ್ಡಲ್ಲಿ ಚೆನ್ನಾಗಿ ಕಾಣಿಸ್ತಿದೆ. ಎಸ್, ನಮ್ಮ ಧನ್ಯನ ತಲೆ ಮೇಲೆ ಕಾಯಿ ಹೊಡೀದ ಅಂತ ಕೇಳ್ತಿದ್ದೆ. ಪಾಪ ಧನ್ಯ ಹೊಡೀರಿ ಅಕ್ಕ ಅಂತ ಜಾಗನೇ ಕೊಡ್ತಿದ್ದಾಳೆ. ಬೇಡ ಕಣಮ್ಮ, ನಿಮ್ಮ ಹಸ್ಬೆಂಡ್ ನನಗೆ ಬೈತಾರೆ ಅಂತ ಹೇಳಿ ನಾನು ಹೊರಗಡೆ ಹೊಡ್ಕೊಂಡು ಕಾಯಿನ ತಗೊಂಡು ಬಂದೆ. ಅಷ್ಟರಲ್ಲಿ ಪಾಪ ಧನ್ಯನೂ ಪೂಜೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡಿದ್ಲು, ಅವಳು ಪೂಜೆ ಮಾಡ್ತಾಯಿದ್ಲು ಅಂತ ಹೇಳಿ ಒಳ್ಳೆ ಅವಲಕ್ಕಿ ರೆಡಿ ಮಾಡಿದ್ರು ನಮ್ಮತ್ತೆ ಪ್ರಸಾದಕ್ಕೆ. ಸೊ ಅದನ್ನೆಲ್ಲನೂ ದೇವರಿಗೆ ನೈವೇದ್ಯ ಮಾಡಿ ಕಾಯಿ ಹೊಡೆದು ಎಲ್ಲನೂ ತೋರಿಸಿ, ಹಣ್ಣು ಕಾಯಿ ಎಲ್ಲನೂ ತೋರಿಸಿದ್ಮೇಲೆ ನಾವು ಅವಲಕ್ಕಿ ಪ್ರಸಾದ ಕೊಟ್ಟು, ಮತ್ತು ಅದನ್ನು ಧನ್ಯ ಮತ್ತು ನಮ್ಮ ರಮ್ಯಾ ಅವರೆಲ್ಲರೂ ಮಂಗಳಾರತಿ ಎಲ್ಲ ಮಾಡಿದ್ರು. ಆಂಟಿ ಮತ್ತು ಅತ್ತೆ ಅವರೆಲ್ಲ ಲಾಸ್ಟಲ್ಲಿ ಬಂದು ಅವರು ಎಲ್ಲ ದೇವ್ರಿಗೆ ನಮಸ್ಕಾರ ಮಾಡಿ ಎಲ್ಲ ಮಾಡಿದ್ರು. ಇಷ್ಟು ನಮ್ಮ ತುಳಸಿ ಪೂಜೆ ಆಯಿತು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಪೂಜೆ ಮಾಡಿದ್ದೀವಲ್ವ. ಸಿಂಪಲ್ ಆ್ಯಂಡ್ ಬ್ಯೂಟಿ ನಮ್ಮ ಲಕ್ಷ್ಮಿ ಅಲ್ವಾ. ಲಕ್ಷ್ಮೀ ತುಳಸಿ ಎಲ್ಲ ಒಂದೇ ಹೆಸರು, ಆದರೆ ಹೆಸರುಗಳು ಚೇಂಜು ಅಷ್ಟೇ. ಹೇಳೋದು ಮಾತ್ರ ಒಂದೇ, ಭಾವ ಒಂದೇ, ಭಾಷೆ ಬೇರೆ ಅಂತಾರಲ್ಲ ಹಾಗೆ ಇದು. ಈಗ ತುಳಸಿ ಪೂಜೆ ಮುಗಿಸಿದ್ಮೇಲೆ ಮಂಗಳಮ್ಮ ಮನೆ ಗೃಹ ಪ್ರವೇಶ ಕೇಳಿದ್ರು. ಹಾಗಾಗಿ ಎಲ್ಲರೂ ಹೊರಟು ಒಂದು ಕಾರಲ್ಲಿ ಸ್ವಲ್ಪ ಜನ, ಇನ್ನೊಂದು ಕಾರಲ್ಲಿ ಸ್ವಲ್ಪ ಜನ ಹೊರಡ್ತಾ ಇದ್ದೀವಿ. ನೋಡಿ ಮಂಗಳಮ್ಮ ಕ್ಯೂಟಾಗಿ ರೆಡಿಯಾಗಿ ನಿಂತಿದ್ದಾರೆ. ನಾವು ಹೋದ ತಕ್ಷಣ ಫುಲ್ ಖುಷಿಯಾಗಿ ನಮ್ಮನ್ನು ಮನೆ ತೋರ್ಸೋದಕ್ಕೆ ಅಂತ ಕರ್ಕೊಂಡೋದ್ರು. ಡುಪ್ಲೆಕ್ಸ್ ಕಟ್ಟಿದ್ದಾರೆ, ಕೆಳಗಡೆ ಒಂದು ಸಿಂಗಲ್ ಫ್ಲೋರು, ಮೇಲ್ಗಡೆ ಡೂಪ್ಲೆಕ್ಸ್ ಮಾಡಿದ್ದಾರೆ. ಡೂಪ್ಲೆಕ್ಸ್ ಅವ್ರು ಇರೋದಕ್ಕೆ. ಇವಾಗ ಸಿಂಗಲ್ ಫ್ಲೋರ್ ಕೆಳಗಡೆ ಇತ್ತಲ್ಲ, ಆ ಮನೆಗೆ ಹೋಗ್ತಾ ಇದ್ದೀವಿ ಗ್ರೌಂಡ್ ಫ್ಲೋರ್ಗೆ. ಚೆನ್ನಾಗಿದೆ, ಇದೂ ತುಂಬ ಚೆನ್ನಾಗಿದೆ. ಯಾರಿಗೂ ಇದನ್ನು ಬಾಡಿಗೆ ಕೊಟ್ಟು ಮೇಲ್ಗಡೆ ಅವ್ರು ಇರೋದಕ್ಕೆ ಅಂತ ಮಾಡಿಸ್ಕೊಂಡಿದ್ದಾರೆ. ಇದು ಚೆನ್ನಾಗಿ ಬಂದಿದೆ ತುಂಬ. ಎಷ್ಟು ಜಾಗ ಒಂಚೂರು ವೇಸ್ಟ್ ಮಾಡಿಲ್ಲ. ಆಮೇಲೆ ನೋಡಿದವ್ರಿಗೆ ಎಂಥವ್ರಿಗಾದ್ರೂ ಇಷ್ಟು ಒಂದು ಚೂರು ಜಾಗನೇ ವೇಸ್ಟ್ ಮಾಡಿಲ್ಲ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಅನಿಸುತ್ತೆ. ಆ ಥರನೇ ಕಟ್ಟಿದ್ದಾರೆ. ಇವಳು ಮಂಗಳಮ್ಮನ ಮೊಮ್ಮಗಳು ಎಷ್ಟು ಕ್ಯೂಟಾಗಿದ್ದಾಳೆ, ಚಿಕ್ಕ ಮೊಮ್ಮಗಳು. ಎಲ್ಲನೂ ಪೂಜೆಗೆಲ್ಲ ಇಟ್ಟಿದ್ದಾರಲ್ಲ, ಹಂಗಾಗಿ ಎಲ್ಲ ಕಡೆನೂ ಎಲ್ಲ ಹರಡಿದ್ದಾರೆ. ಚೆನ್ನಾಗಿದೆ ಅಲ್ವಾ ಮನೆ. ರೂಮು ಅಷ್ಟೇ ತುಂಬ ದೊಡ್ಡದಾಗಿದೆ. ನಮ್ಮ ಚೆರಿನ ಎತ್ಕೊಂಡೆ, ಅವ್ನು ಸುಮ್ಮನಿದ್ದ. ಮೊಮ್ಮಗಳು ಮಂಗಳಮ್ಮನ ಜೊತೆ ಫೋಟೋ ತೊಗೊಳ್ಳೋಣ ಅಂತೇಳಿ. ಅವ್ನು ಸುಮ್ಮನೆ ಇದ್ದ. ಆಮೇಲೆ ಯಾಕೋ ಅವ್ರ ತಾತನ ನೋಡಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಈಗ ಮೇಲಕ್ಕೆ ಹೋಗೋಣ, ಮನೆ ನೋಡೋಣ ಅಂತ ಹೇಳಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮೇಲ್ಗಡೆ ಮನೆಯೂ ಅಷ್ಟೇ ಚೆನ್ನಾಗಿ ಬಂದಿದೆ. ಮಂಗಳಮ್ಮ ನೋಡಿ ಎಲ್ಲನೂ ತೋರಿಸ್ತಾ ಇದ್ದಾರೆ, ಎಲ್ಲನೂ ಹೇಳ್ದಂಗೆ ಹೇಳ್ದಂಗೆ. ನಮ್ಮ ಈ ಚರಿ ನೋಡಿ ಎಷ್ಟು ಮುದ್ದಾಗಿ ಎಷ್ಟು ಕ್ಯೂಟಾಗಿದ್ದಾನೆ. ನೀವು ಮೇಲ್ಗಡೆ ಹೋಗ್ಬೇಕಾದ್ರೆ ಕಾವ್ಯ ಸಿಕ್ಕಿದ್ರು. ಇವರು ಮಂಗಳಮ್ಮನ ಮೊದಲನೇ ಸೊಸೆ. ಅವ್ರು ಫಸ್ಟ್ ತೋರಿಸಿದ್ನಲ್ಲ ಮಗು, ಅವರು ಎರಡನೇ ಸೊಸೆ. ಇವನು ನಮ್ಮ ರೇಷು ಕ್ಲಾಸ್ಮೇಟ್, ಇವರು ಕಾವ್ಯನ ಮಗ. ಇಳ್ದೋಗ್ತಾ ಇದ್ದಾನೆ ನನ್ನ ಏನೇನೋ ಮಾತಾಡಿಸ್ಕೊಂಡು. ಮತ್ತು ಕಾವ್ಯನ ಫ್ರೆಂಡ್ಸು ಬಂದಿದ್ರು, ಹಂಗಾಗಿ ಅವರು ಬ್ಯುಸಿ, ಎಲ್ಲರೂ ಬ್ಯುಸಿ, ಎಲ್ಲರೂ ಫ್ರೆಂಡ್ಸು ಅವ್ರು ಇವ್ರನ್ನ ಕರೆದಿದ್ರಲ್ಲ, ಮಾತಾಡಿಸ್ಕೊಂಡು ಅವ್ರನ್ನ ಇದು ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದರು. ಇವಾಗ ಮೇಲ್ಗಡೆ ಮನೆಗೆ ಬಂದು, ಮೇಲ್ಗಡೆ ಮನೆಯೂ ಅಷ್ಟೇ, ಅದು ತುಂಬಾ ಚೆನ್ನಾಗಿ ಬಂದಿದೆ. ಸ್ಟೇರ್ ಹತ್ತಿ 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 ಹೋಗ್ತಾ ಇದ್ದೀವಿ ನಾವು. ಮೇಲ್ಗಡೆನೂ ಡುಪ್ಲೆಕ್ಸ್ ಅಲ್ವಾ, ಹಂಗಾಗಿ ಮೇಲ್ಗಡೆ ಕೆಳಗಡೆ ಎಲ್ಲ ನೋಡಿಕೊಂಡು ಮೇಲ್ಗಡೆ ಒಂದೊಂದೇ ರೂಮ್ ನೋಡ್ಕೊಂಡು ನೋಡ್ಕೊಂಡು ಬರ್ತಿದ್ದು. ನಾನು ಅವಾಗ ವಿಡಿಯೋ ಮಾಡೋಕ್ಕೆ ದನ್ನಿಂಗ್ ಕೊಟ್ಟಿದ್ದೆ, ಅವಳು ಈಗ ಕ್ರಾಸಾಗಿ ವಿಡಿಯೋ ಮಾಡ್ತಿದ್ಲು, ಹೀಗೆ ಮಾಡಮ್ಮ ಹಾಗೆ ಮಾಡಮ್ಮ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ ನಾನು.
ಸುಶೀಲಜಿ.
ಸೈಟ್ ಅಳತೆ ಏನು ತಾಯಿ? ನಮಸ್ಕಾರ. ಚೆನ್ನಾಗಿ ಕಟ್ಸಿದ್ದೀರಿ. 20-30 ಈ ಥರ ಬಂದಿದೆ ಅಂದ್ರೆ ಭಾರಿ ಖುಷಿ ಅನ್ಸುತ್ತೆ ನಮಗೆ. ಅದಕ್ಕೆ ಹೇಳಿದ್ನಲ್ಲ, ಸೈಟ್ ಅಳತೆ ಕೇಳ್ಬಿಟ್ಟು ಕೇಳಿದ ತಕ್ಷಣ ಹೇಳ್ಬಿಟ್ಟೆ.
ಅಲ್ಲಿ ಒಂದು ರೂಮ್ ಇದೆ.
ನೋಡ್ದೆ ನೋಡ್ದೆ. ಅಲ್ಲ, ಬೇರೆ ಎಷ್ಟು ಫ್ಲೋರ್ ಹೋದ್ರು ರೂಮ್ಗಳು ಬರ್ತಾ ಇರ್ತವೆ, ಅದು ಬೇರೆ ವಿಚಾರ. ಬಟ್
ಮೊನ್ನೆ ತಾನೇ ಕೇಳ್ತಿದ್ರು. ಇಲ್ಲ ನೆನೆ.
ಮನೆಯೆಲ್ಲ ನೋಡಿಕೊಂಡು ಊಟಕ್ಕೆ ಬಂದು ಯಶ್ವಿಕ್ ಊಟಕ್ಕೆ ಕೂತಿದ್ದ, ಅವನನ್ನು ರೇಗಿಸ್ಕೊಂಡು ಇವ್ರಿಗೆಲ್ರಿಗೂ ಸೀಟ್ ಸಿಕ್ಬಿಡ್ತು, ನಮಗಂತೂ ಸಿಗಲಿಲ್ಲ. ನಾನು ಧನ್ಯ ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ದೋ ಚೇರಿಂದ ನಿಂತ್ಕೊಂಡು, ಆಮೇಲೆ ನಮಗೂ ಸೀಟ್ ಸಿಕ್ತು. ಒಳ್ಳೆ ಭರ್ಜರಿ ಊಟ ಮಾಡಿಸಿದ್ರು. ಊಟ ಮಾಡಿಕೊಂಡು ನಾವು ಮನೆ ಕಡೆಗೆ ಹೊರಡೋಣ ಅಂತ ಹೇಳ್ಕೊಂಡು ಇವರೆಲ್ಲರೂ ಫಸ್ಟೇ ಊಟ ಮಾಡಿರೋರು ಒಂದು ಕಾರಲ್ಲಿ ಹೊರಟರು. ನಾವು ಇವಾಗ ಟೇಸ್ಟ್ ಮಾಡ್ತಿದ್ದೀವಿ. ಊಟ ಅಂತೂ ಮಸ್ತಾಗಿತ್ತು. ಊಟ ಮಾಡಿಕೊಂಡು ಈವ್ನಿಂಗ್ ಆಯಿತು. ನಾವು ಶಾಪಿಂಗ್ ಮಾಡಬೇಕಿತ್ತು, ಯಾಕಂದರೆ ನನ್ನ ತಮ್ಮನ ಮದುವೆ, ಮಾದೇವನ ಮದುವೆ ಇದೆ. ಹಂಗಾಗಿ ನಾವು ಮೊದಲು ಬ್ರ್ಯಾಂಡ್ ಫ್ಯಾಕ್ಟ್ರಿ ಇತ್ತು, ಅದನ್ನು ಇವಾಗ ಫ್ಯಾಷನ್ ಫ್ಯಾಕ್ಟ್ರಿ ಮಾಡಿದ್ದಾರೆ. ಸೊ ಹಾಗಾಗಿ ಬಂದಂತಮ್ಮ ಕಾಳಮ್ಮ ದೇವಸ್ಥಾನ ಆಸ್ ಹೋಗ್ತಾ ಇದ್ದೀವಿ. ಇಲ್ಲಿಂದನೇ ತೋರಿಸ್ತಿದ್ದೀರಿ ದೇವಸ್ಥಾನನ. ಎಸ್, ಅಲ್ಲಿಗೆ ಹೋಗಿದ್ದೋ. ಇವರಂತೂ ಮಕ್ಳುಗಳು ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾರೆ. ಶಾಪಿಂಗ್ ಅಂದರೆ ಸಾಕು, ಇಬ್ಬರು ಡಲ್ಲಾಗಿ ಹೋಯ್ತಾರೆ. ಆದರೆ ಏನು ಮಾಡೋದು, ಇವ್ರನ್ನ ಕರ್ಕೊಂಡು ಹೋಗಲಿಲ್ಲ ಅಂದರೆ ಸೈಜಸ್ ತೊಗೊಂಬರೋದು ತುಂಬ ಕಷ್ಟ. ಹಾಗಾಗಿ ಇವ್ರನ್ನ ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿದ್ದೀವಿ. ಇವರು ಇನ್ನೇನು ಬಿಲ್ಲಿಂಗ್ ಸೆಷನ್ಗೆ ಹೋಗಿದ್ದೀವಿ. ಇವ್ರು ಫುಲ್ಲು ಗಲಾಟೆಗೆ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಈಗ ಹಿಮು ಅಂತೂ ಅಲ್ಲೆಲ್ಲ ಬಿತ್ಕೊಂಡು ಒದಾಡ್ಕೊಂಡು ಕೂತ್ಕೊಂಡೇ ಬಿಟ್ಟಿದ್ದ ಅತ್ಲಾಗಿ. ಇಷ್ಟು ನನ್ನ ಡೈಲಿ ವ್ಲಾಗ್ ಆಯಿತು. Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಬಾಯ್.